ಅವರು ನಮ್ಮ ತಾತ ಅವ್ರಿಗೂ Cinema ಅಂದರೆ ತುಂಬ ಆಸೆ. ಅವರು ರಾಜ್‌ಕುಮಾರ್ ಅವರ ದೊಡ್ಡ ಅಭಿಮಾನಿ ನಮ್ಮ ತಾತ. ಆಮೇಲೆ ತುಂಬ ಸಾಹಿತ್ಯವನ್ನು ಓದ್ತಿದ್ರು, ಸಿನಿಮಾನು ಕೂಡ ಸಾಹಿತ್ಯದ ಥರನೇ ನೋಡ್ತಾಯಿದ್ರು ಅವರು. ನಾನು ನಾನು ಚಿಕ್ಕ ಹುಡುಗ ಆಗಿರುವಾಗ ಆಫೀಸಿಂದ ಬಂದು ನನ್ನೊಬ್ಬನ್ನೇ ಕರ್ಕೊಂಡು ಅವರು Cinema ನೋಡೋಕ್ಕೆ ಹೋಗಿರೋದುಂಟು. ಜಂಗಲ್ ಬುಕ್ ಕರ್ಕೊಂಡು ಹೋಗಿದ್ರು, ಬ್ಯೂಟಿಫುಲ್ ಪೀಪಲ್ ಅಂತ ಒಂದು ಫಿಲ್ಮ್ ಬಂದಿತ್ತು, ಅದು ಕರ್ಕೊಂಡು ಹೋಗಿದ್ರು. ಸೊ ಪ್ರತಿ ಸತಿ Cinema ನೋಡಬೇಕು ಅಂತ ಅವ್ರಿಗೆ ಆಸೆ ಆದಾಗ ಎಷ್ಟೋ ಸತಿ ಇನ್ನು ಮಿಕ್ಕಿದ ಮನೆಯಲ್ಲಿ ಮಿಕ್ಕಿದವ್ರನ್ನ ಕರ್ಕೊಂಡು ಹೋಗ್ತಿದ್ರೋ ಇಲ್ವೋ, ನನ್ನಂತೂ ಕರ್ಕೊಂಡು ಹೋಗ್ತಾಯಿದ್ರು. ಆ ರೀತಿ ಒಂದು ರೀತಿ Cinema ಆಸಕ್ತಿ ಬೆಳೆಯೋದಕ್ಕೂ ಅವರು ತುಂಬ ದೊಡ್ಡ ಕಾರಣ. ಅದಲ್ಲದೆ ನಮ್ಮ ಮಾಮ ಒಬ್ಬರು ಜಿ ಎಸ್ ಜಯದೇವ್ ಅಂತಿದ್ದಾರೆ, ಚಾಮರಾಜನಗರದಲ್ಲಿ ದೀನಬಂಧು ಅನ್ನೋ ಒಂದು ಸಂಸ್ಥೆಯನ್ನು ನಡೆಸ್ತಿದ್ದಾರೆ ಈಗ. ಅವರು ಕೂಡ ನನಗೆ ಸಿನಿಮಾದ ಬಗ್ಗೆ ಒಂದು ರೀತಿಯ ಆಸಕ್ತಿಯನ್ನು ಅವರಿಬ್ಬರು ಬೆಳೆಸಿದ್ರು ಅಂತಲೇ ಹೇಳಬೇಕು. ಓದಿನ ಬಗ್ಗೆ ನನ್ನ ಆಸಕ್ತಿ ಬಂದಿದ್ದು ಕೂಡ ಒಂದು ರೀತಿ ನಮ್ಮ ನಮ್ಮ ತಾತ ಅವರಿಂದ. ಅವ್ರು ನಾನೇನಾದ್ರು ಓದ್ತಿದ್ರೆ ಅದ್ರ ಬಗ್ಗೆ ಹಾಂ ಏನು ಏನು ಅರ್ಥ ಆಯ್ತು ನಿನಗೆ ಅಂತ ಕೇಳೋರು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋರು. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿ how to Impress girls ಅಂತ ಒಂದು ಪುಸ್ತಕ ನನ್ನ ಫ್ರೆಂಡ್ ಹತ್ರ ಬಾರೋ ಮಾಡಿಕೊಂಡು ತೊಗೊಂಡು ಓದ್ತಾಯಿದ್ದೆ, ಕದ್ದು ಮುಚ್ಚಿ ಓದ್ತಾಯಿದ್ದೆ. ಅದನ್ನು ಹಾಸಿಗೆ ಕೆಳಗಿಟ್ಟಿದ್ದೆ ಯಾರಿಗೂ ಸಿಗದೆ ಇರಲಿ ಅಂತ. ಒಂದು ಸತಿ ಬಂದು ನೋಡಿದೆ, ನಮ್ಮ ತಾತನ ಡೆಸ್ಕ್ ಮೇಲೆ ಇತ್ತದು. ನನಗೆ ಭಯ ಆಯಿತು, ಅರೇ ಅದನ್ನ ಬಚ್ಚಿಟ್ಟಿದ್ದೆ, ನಮ್ಮ ತಾತ ಓದ್ತಿರಲ್ಲ ಅದನ್ನಂತ, ನಮ್ಮ ತಾತನ ಟೇಬಲ್ ಮೇಲೆ ಇದೆಯಲ್ಲ ಅಂತ. ಆಮೇಲೆ ಅವ್ರು ಕೇಳಿದ್ರು, ಏನಾದ್ರು ಕಲ್ತ್ಕೊಂಡೆ ಅದರಿಂದ ಹೆಲ್ಪ್ ಆಗ್ತಿದೆಯಾ ಅಂತ ಕೇಳಿದ್ರು. ಸೊ ಆ ರೀತಿ he was a very chilled out person. ಮುಂದೆ ನಾನು ಒಂದು ಸತಿ ನಾನು ನನ್ನ ಹೆಂಡತಿ ನಮ್ಮ ತಾತನ ತಾಳ್ ಅಂತ ಸುಭಾಷ್ ಘಾಯ್ Cinema ಕರ್ಕೊಂಡೋಗಿದ್ವಿ. ಆ Cinema ನೋಡಿದ್ಮೇಲೆ ಅವ್ರು ಹೇಳಿದ್ರು, ಎಂಥ ಅದ್ಭುತ ಇದು, ಶಾಕುಂತಲೆ ಕಥೆಯನ್ನು ತೊಗೊಂಡವರು ಎಷ್ಟು ಚೆನ್ನಾಗಿ ಕಂಟೆಂಪ್ರರಿ ಇದರಲ್ಲಿ ಹೇಳಿದ್ದಾರೆ ಅಂತ. ಸೊ ಅವ್ರ ಸಿನಿಮಾನ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ತಿದ್ರು ಅನ್ನೋದು. ನನ್ನ ಪರಾರಿ ನನ್ನ ಎಲ್ಲ ಸಿನಿಮಾಗಳನ್ನು ಅವರು ತುಂಬ ಹೆಮ್ಮೆಯಿಂದ ನೋಡ್ತಿದ್ರು. ನನ್ನ ಬಗ್ಗೆ ತುಂಬ ಒಂದು ರೀತಿ ಇದಿತ್ತು ಅವ್ರಿಗೆ, he was very proud. ನನ್ನ ಮೂರನೇ Cinema ಪರಾರಿ ಸಿನಿಮಾಗೆ ಎ ಸರ್ಟಿಫಿಕೇಟ್ ಬಂತು. ಅವ್ರಿಗೆ ನಾನು ಕರ್ಕೊಂಡು ಹೋಗಲಿಲ್ಲ, ಯಾಕೆಂದರೆ ಅದೊಂದು ಸ್ವಲ್ಪ ಅಡಲ್ಟ್ ಕಾಮಿಡಿ ಥರ ಇತ್ತು. ಅವ್ರು ಹೇಗೆ ಅದು ರಿಸೀವ್ ಮಾಡ್ಕೊಳ್ತಾರೋ ಅನ್ನೋದು ನನ್ನ ಮುಜುಗರ, ನಾನು ಅವ್ರನ್ನ ಕರೀಲಿಲ್ಲ ಆ ಸಿನಿಮಾಗೆ. ಆಮೇಲೆ ನನ್ನ ಹೆಂಡತಿಗೆ ಹೇಳಿದ್ರು, ನನಗೆ ಅವ್ನು ಕರೆದಿಲ್ಲ, ನಾನು ಪರಾರಿ ನೋಡಬೇಕು ಅಂತಂದರು. ಅದಕ್ಕೆ ನನ್ನ ಹೆಂಡತಿ, ತಾತ ಅದಕ್ಕೆ ಎ ಸರ್ಟಿಫಿಕೇಟ್ ಬಂದಿದೆ ತಾತ ಅಂತ ಹೇಳಿದಾಗ, ಅದಕ್ಕೆ ಝೆಡ್ ಬಂದಿದ್ರೂ ಪರವಾಗಿಲ್ಲ ನಾನು ನೋಡ್ತೀನಿ ಅಂತ ಹೇಳಿದ್ರು ಅವರು. ಸೊ ಆ ರೀತಿ he was always very enthusiastic about ನಾನು ಮಾಡ್ತಿರೋ ಕೆಲಸದ ಬಗ್ಗೆ, ಅದ್ರ ಬಗ್ಗೆ ಹೆಮ್ಮೆ ಯಾವಾಗಲೂ ಇತ್ತು ಅವ್ರಿಗೆ.